ಹಾಂ ಸರ್, ಒಂದೇ ನಿಮಿಷ, ಮೈಕ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ, ಮೈಕ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ, ಮೈಕ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ, ಮೈಕ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ, ಮೈಕ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ, ಮೈಕ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ, ಮೈಕ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ, ಮೈಕ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ, ಮೈಕ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ ಮೈಕೂರ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್. ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು ಅಂತ.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
Okay okay.
ಹಾಂ ಸರ್, ಒಂದೇ ನಿಮಿಷ ಮೈಕೂರ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್. ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು ಅಂತ.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ ಮೈಕೂರ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್. ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು ಅಂತ.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ ಮೈಕೂರ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್. ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು ಅಂತ.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ ಮೈಕೂರ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್. ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು ಅಂತ.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
ಹಾಂ ಸರ್, ಒಂದೇ ನಿಮಿಷ ಮೈಕೂರ್ ಸಾಹೇಬ್ರೆ. ಯಾರು?
ನಮ್ಗೆ ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್. ಹದಿನೇಳು ಜನ ಹದಿನೇಳು ಜನ ಇದ್ರೆ ಅಷ್ಟೇ.
ನಿನ್ನೆ ಇಬ್ರು ಆಚೆ ಹೋದ್ರು ಅಂತ.
ಹಾ.
ಮೊನ್ನೆ ಸರ್, ಮೊನ್ನೆ.
ಇಬ್ರು ಹೋದ್ರು, ಒಬ್ರು ಬಂದ್ರು. ಹದಿನೆಂಟರಲ್ಲಿ ಹದಿನೇಳು ಜನ ಇದ್ರೆ ಅಷ್ಟೇ ಮ್ಯಾಮ್.
Okay okay.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.